ರಾಜಧಾನಿಯಲ್ಲಿ ವಾಹನ ಸವಾರರಿಗೆ ತಪ್ಪದ ಸಂಕಷ್ಟ. ರಸ್ತೆಯುದ್ದಕ್ಕೂ ಕೂಡ ಕಾಮಗಾರಿಯಿಂದಾಗಿ ವಾಹನ ಸವಾರರು ಪರದಾಟವನ್ನ ನಡೆಸುವಂತಹ ಪರಿಸ್ಥಿತಿ. ಆಮೆಗತಿಯಲ್ಲಿ ಸಾಗ್ತಾ ಇದೆ ವೈಟ್ ಟ್ಯಾಪಿಂಗ್ ರಸ್ತೆ ಕಾಮಗಾರಿ, ಇನ್ನೂ ಕೂಡ ಮುಗಿತಾ ಇಲ್ಲ. ಹೀಗಾಗಿ ವ್ಯಾಪಾರಿಗಳು, ಸವಾರರು ಸಂಕಷ್ಟದಲ್ಲಿರುವಂತಹ ಪರಿಸ್ಥಿತಿ. ರಾಜಧಾನಿಯ ಹೃದಯ ಭಾಗ ಜೆಸಿ ರಸ್ತೆಯುದ್ದಕ್ಕೂ ಕೂಡ ಕಾಮಗಾರಿ ನಡೀತಾ ಇದೆ. ಲಾಲ್ಬಾಗ್ನಿಂದ ಟೌನ್ ಹಾಲ್ ರಸ್ತೆಯನ್ನು ಸಂಪರ್ಕಿಸುವಂತಹ ಟೌನ್ ಹಾಲ್ ಸಂಪರ್ಕಿಸುವ ರಸ್ತೆ ಸಂಪೂರ್ಣವಾಗಿ ಹಾಳಾಗಿತ್ತು. ರಸ್ತೆ ಪಕ್ಕದಲ್ಲಿ ರಸ್ತೆಯುದ್ದಕ್ಕೂ ಕೂಡ ಗುಂಡಿಯನ್ನ ತೋಡಿರುವಂತಹ ಬಿಬಿಎಂಪಿ, ಬಿಡಬ್ಲ್ಯೂಎಸ್ಎಸ್ಬಿ ಕಾಮಗಾರಿಯನ್ನ ಮುಗಿಸದೆ ಅರ್ಧಕ್ಕೆ ಬಿಟ್ಟಿದ್ದಾರೆ ಅಧಿಕಾರಿಗಳು. ಹೀಗಾಗಿ ಪಾದಚಾರಿಗಳು, ವಾಹನ ಸವಾರರಿಗೆ ಈಗ ತೊಂದರೆ ಉಂಟಾಗ್ತಾ ಇದೆ. ಏಳು ತಿಂಗಳಿನಿಂದ ಕಾಮಗಾರಿ ನಡೀತಾ ಇಲ್ಲ ಅನ್ನುವಂಥ ಆರೋಪವನ್ನು ಸ್ಥಳೀಯರು ಮಾಡ್ತಾ ಇದ್ದಾರೆ. ಅಂಗಡಿಗಳ ಮುಂದೆ ಗುಂಡಿ ತೋಡಿ ಹಾಗೆ ಬಿಟ್ಟಿದ್ದಾರೆ ಅಂತ ಹೇಳಿ ವ್ಯಾಪಾರಿಗಳು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದರ ಜೊತೆಗೆ ವಾಹನ ಸವಾರರಿಗೂ ಕೂಡ ಇದರಿಂದಾಗಿ ಸಂಕಷ್ಟದ ಸರಮಾಲೆ.
ಎಂಟು ತಿಂಗಳಾಯಿತು. ಒಬ್ಬರು ಈಗ ಇದು ರೋಡ್ ಒಬ್ಬರು ಬರೋಲ್ಲ ಇಲ್ಲಿ ನೋಡೋಕ್ಕೆ. ಅಲ್ಲಿ ಗುಂಡಿಗಳು ಅಲ್ಲಲ್ಲೇ ತೋಡ್ಬಿಟ್ಟಿದ್ದಾರೆ ಫುಲ್ಲು. ಗುಂಡಿಗಳೆಲ್ಲ ತೋಡ್ಬಿಟ್ಟು ಒಬ್ಬರು ಓಡಾಡೋಕ್ಕೂ ಆಗ್ತಾಯಿಲ್ಲ ಇಲ್ಲಿ. ಮುದುಕರು ಮಡುಕರು ಅಂತೂ ಓಡಾಡೋಕ್ಕೆ ಆಗಲ್ಲ, ಭಾರಿ ಕಷ್ಟ ಆಗ್ತಾಯಿದೆ. ನಮಗೆ ವ್ಯಾಪಾರ ಮಾಡೋಕ್ಕೂ ಆಗ್ತಾಯಿಲ್ಲ ಇಲ್ಲಿ. ಕಸ್ಟಮರ್ ಒಬ್ಬರು ಬರ್ತಾಯಿಲ್ಲ. ಎಲ್ಲ ನೋಡಿ ಕೊಳಚೆ ನೋಡಿಬಿಟ್ಟು ಎಲ್ಲ ಹಂಗೆ ವಾಪಸ್ ಹೋಗ್ತಾರೆ, ಸ್ಮೆಲ್ಲು ಅದು ಇದು ಅಂದ್ಕೊಂಡು. ನಾವೇ ಒಂದು ಲೋಡ್ ಆಗಲಿ ಅಲ್ಲಿ ಲೋಡ್ ಮಾಡೋಕ್ಕೂ ಆಗಲ್ಲ, ಕಷ್ಟ ಆಗ್ತಾಯಿದೆ ಇಲ್ಲಿ. ರೋಡಲ್ಲಿ ಓಡಾಡೋಕ್ಕೂ ಭಾರಿ ಕಷ್ಟ ಆಗ್ತಾಯಿದೆ. ಕೇಳೋಕೆ ಹೋಯ್ತು ಅಂದರೆ ಇನ್ನೊಂದು ವಾರ ಹದಿನೈದು ದಿನದಲ್ಲಿ ಆಗೋಗ್ಬಿಡುತ್ತೆ ಅಂತಾರೆ. ಇದು ಆಗಲ್ಲ ಸರ್, ಒಂದು ವರ್ಷ ಅಲ್ಲ ಐದು ವರ್ಷ ಆದರೂ ಆಗಲ್ಲ ಈಗ ಗ್ಯಾರಂಟಿ ಕೆಲಸಗಳು. ಯಾಕೆಂದರೆ ಯಾರೂ ರೆಸ್ಪಾನ್ಸ್ ತಗೊತಿಲ್ಲ ಇಲ್ಲಿ, ಯಾರೂ ಬಂದು ನೋಡ್ತಾ ಇಲ್ಲ. ಸೊ ಅದೇ ನೋಡಿ, ಒಬ್ಬೊಬ್ಬರು ಒಬ್ಬರು ಬರ್ತಾರೆ. ಒಬ್ಬ ಸ್ಯಾನಿಟ್ರಿ ಆಗ್ತಾನೆ, ಒಬ್ಬ ಮೋರಿ ಮಾಡೋಕೆ ಬರ್ತಾನೆ, ಒಬ್ಬ ಬಂದು ವಾಟ್ರ್ ಪೈಪ್ ಅಂತಾನೆ, ಒಬ್ಬ ಕೇಬಲ್ ಅಂತ ಬರ್ತಾರೆ. ನಾವು ಯಾರನ್ನ ಕೇಳೋಣ, ಯಾರನ್ನ ಬಿಡೋಣ? ರೋಡ್ ನಾವು ಲೆವೆಲ್ ಮಾಡಿಕೊಡಿ ಅಂದ್ರೆ ಲೆವೆಲ್ ಮಾಡಿಕೊಡ್ತಾ ಇಲ್ಲ ನಮಗೆ. ಎಂಟು.
ಧೂಳು ಧೂಳು ಧೂಳು, ಎಲ್ಲಿ ನೋಡಿದ್ರು ಧೂಳು. ಯಾಕಂತಂದ್ರೆ ಬೆಂಗಳೂರಿನಲ್ಲಿ ಕಾಮಗಾರಿ ಮಾಡ್ತೀವಿ ಅನ್ನೋ ಹೆಸರಿನಲ್ಲಿ ಏಳು ತಿಂಗಳ ಕಳೆದ್ರೂ ಕೂಡ ಇನ್ನೂ ಕೂಡ ಈ ರಸ್ತೆಯಲ್ಲಿ ಕಾಮಗಾರಿ ಪೂರ್ಣವಾಗಿಲ್ಲ. ಏಳು ತಿಂಗಳಿಂದ ಸದ್ಯ ನಾನು ಇವಾಗ ಜೆ ಸಿ ರಸ್ತೆಯಲ್ಲಿದ್ದೀನಿ. ನಾವು ಗಮನಿಸ್ತಾ ಹೋಗ್ಬೋದು, ಮಿನರ್ವಾ ಸರ್ಕಲಿಂದ ನಾವೇನು ಟೌನ್ ಹಾಲ್ಗೆ ನಾವು ಒಂದು ಪ್ರಯಾಣವನ್ನು ಬೆಳೆಸ್ತೀವಿ. ಈ ರಸ್ತೆಯಲ್ಲಿ ಸಂಪೂರ್ಣವಾಗಿ ರೋಡನ್ನು ಇಲ್ಲಿ ಹಾಳು ಮಾಡಿದ್ದಾರೆ ಅನ್ನೋ ಮಾತುಗಳು ಕೂಡ ಇಲ್ಲಿ ಸಾರ್ವಜನಿಕರು ಹೇಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ಈ ರೀತಿಯಾದಂತಹ ಒಂದು ಜಾಗ ಆಗಿರೋ ಹಿನ್ನೆಲೆ ಅಂದರೆ ಬಿ ಬಿ ಎಂ ಪಿ ಮತ್ತು ಬಿ ಡಬ್ಲ್ಯೂ ಎಸ್ ಎಸ್ ಬಿ ಇಂದ ಇಲ್ಲಿ ಕಾಮಗಾರಿ ಮಾಡ್ತಾ ಇದ್ದಾರೆ. ಆದರೆ ಏಳು ತಿಂಗಳು ಕಳೆದರೂ ಕೂಡ ಇಲ್ಲಿ ಯಾವುದೇ ರೀತಿಯಾದಂತಹ ಕಾಮಗಾರಿ ಪರಿಪೂರ್ಣ ಆಗ್ತಿಲ್ಲ ಅನ್ನೋ ಮಾತುಗಳನ್ನು ಇಲ್ಲಿ ಸ್ಥಳೀಯ ಅಂಗಡಿ ಮಾಲೀಕರು ಹೇಳ್ತಾ ಇದ್ದಾರೆ. ಸದ್ಯ ಈ ಕಡೆ ಲೆಫ್ಟ್ ಸೈಡ್ ನಾವು ನೋಡ್ಬೋದು, ಅಂದರೆ ಇಲ್ಲಿ ಇರ್ತಕ್ಕಂತಹ ಈ ರೀತಿಯಾದಂತಹ ಒಂದು ರಸ್ತೆ ಮಧ್ಯದಲ್ಲೇ ನಮಗೆ ವ್ಯಾಪಾರ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ ಅನ್ನೋ ಮಾತುಗಳನ್ನು ಕೂಡ ಇಲ್ಲಿ ಸಾರು ಇಲ್ಲಿ ವ್ಯಾಪಾರಸ್ಥರು ಹೇಳ್ತಾ ಇದ್ದಾರೆ. ಸೊ ಈ ಕಡೆ ಗಮನಿಸ್ತಾ ಹೋಗ್ಬೋದು, ಅಂದರೆ ಅಂಗಡಿ ಮುಂಗಟ್ಟುಗಳ ಮುಂದೆ ಯಾವ ರೀತಿಯಾಗಿ ಒಂದು ರಾಶಿ ರಾಶಿ ಇಲ್ಲಿ ಒಂದು ಮಣ್ಣನ್ನು ಇಲ್ಲಿ ತೆಗೆದು ಅಗೆದು ಹಾಕಿದ್ದಾರೆ ಅನ್ನೋದು ಕೂಡ ನಮಗೆ ಕಂಡು ಬರ್ತಾ ಇದೆ. ಅಂದರೆ ಇಲ್ಲಿ ಅಂಗಡಿ ಮುಂಗಟ್ಟುಗಳು ಇಲ್ಲಿ ನಮಗೆ ಕಂಡು ಬರ್ತಾ ಇದೆ, ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿರ್ತಕ್ಕಂಥದ್ದು. ಅಂಗಡಿ ಮುಂಗಟ್ಟುಗಳ ಮುಂದೆ ಇಲ್ಲಿ ಒಂದು ರಾಶಿ ರಾಶಿ ಒಂದು ಮಣ್ಣನ್ನ ಇಲ್ಲಿ ಹಾಕಿ ಹೋಗಿದ್ದಾರೆ ಅನ್ನೋ ಅನ್ನೋದು ಕೂಡ ನಮಗೆ ಕಂಡು ಬರ್ತಾ ಇದೆ. ಅದರ ಪಕ್ಕದಲ್ಲೇ ಇಲ್ಲಿ ಒಂದು ದೊಡ್ಡವಾದಂತಹ ಗುಂಡಿ, ಅಂದ್ರೆ ಬರೀ ರಸ್ತೆಯಲ್ಲಿ ಇಲ್ಲಿ ಒಂದು ಗುಂಡಿ ಮಾತ್ರ ಅಲ್ಲದೆ ಅನೇಕ ಗುಂಡಿ, ಅಂದ್ರೆ ಒಂದು ಸ್ವಲ್ಪ ಸ್ವಲ್ಪ ಜಾಗ ಬಿಟ್ಟು ಈ ರೀತಿಯಾದಂತಹ ಗುಂಡಿಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ. ಇಲ್ಲಿ ಯಾವುದೇ ರೀತಿಯಾದಂತಹ ಪೈಪ್ಗಳನ್ನ ಇಲ್ಲಿ ಹಾಕಿಲ್ಲ. ಈ ರೀತಿಯಾದ ಅಲ್ಲಿ ನೋಡ್ಬೋದು, ಗಮನಿಸ್ತಾ ಹೋಗ್ಬೋದು, ಅಲ್ಲಿಯೂ ಕೂಡ ಮಾಸ್ಕ್ ಹಾಕೊಂಡು ಯಾವ ರೀತಿ ಇಲ್ಲಿ ಕೂತಿದ್ದಾರೆ ಅಂದ್ರೆ ಎಷ್ಟೊಂದು ಧೂಳಾಗಿದೆ, ಇಲ್ಲಿ ಮಾಸ್ಕ್ ಹಾಕೊಂಡು ಇಲ್ಲಿ ಕೂತಿದ್ದಾರೆ. ಸೊ ಈ ಕಡೆ ಗಮನಿಸ್ತಾ ಹೋಗ್ಬೋದು, ಅಂದ್ರೆ ಈ ರೀತಿಯಾದಂತಹ ಒಂದು ಏನು ಗುಂಡಿ ಅಗ್ದಿದಾರಲ್ಲ, ರಾತ್ರಿ ಟೈಮಲ್ಲಿ ಯಾರಾದ್ರೂ ಇಲ್ಲಿ ಬಿದ್ರು ಮಾಡಿದ್ರು ಅಂತಂದ್ರೆ ಆ ಒಂದು ಸಾಕಷ್ಟು ಪೆಟ್ಟನ್ನ ಇಲ್ಲಿ ಅನುಭವಿಸ್ಬೋದು. ಸೊ ಆ ಕಡೆ ಕೂಡ ಗಮನಿಸ್ತಾ ಹೋಗ್ಬೋದು, ರಸ್ತೆ ಬರೀ ಆ ಜಾಗ ಮಾತ್ರವಲ್ಲದೆ ಕಂಪ್ಲೀಟ್ ಆಗಿ ನಾವು ಮಿನರ್ವಾ ಸರ್ಕಲ್ನಿಂದ ಏನು ಟೌನ್ ಹಾಲ್ವರೆಗೂ ನೋಡ್ತಾ ಇರ್ತೀವಿ, ಕಂಪ್ಲೀಟ್ ಆಗಿ ಅದೇ ರೀತಿಯಲ್ಲಿ ಆಗಿರ್ತಕ್ಕಂಥದ್ದು ಅಂತ ನಮಗೆ ಇಲ್ಲಿ ಕಂಡು ಬರ್ತಾ ಇದೆ. ನೋಡ್ಬೋದು ಅಂಗಡಿ ಮುಂಗಟ್ಟುಗಳ ಮುಂದೆ ಯಾವ ರೀತಿಯಾದಂತಹ ರಾಶಿ ರಾಶಿ ಒಂದು ಕ ಅಂದ್ರೆ ಮಣ್ಣನ್ನ ಇಲ್ಲಿ ಎಸೆದು ಹೋಗಿದ್ದಾರೆ. ಇಲ್ಲಿ ಸಾಕ ಪ್ರಮುಖವಾಗಿ ನಾವು ಗಮನಿಸ್ತಾ ಹೋಗ್ಬೋದು, ಇಲ್ಲಿ ಒಂದು ಕಾರ್ಗಳ ಡೆಕೋರೇಷನ್ ಕೂಡ ಇಲ್ಲಿ ಮಾಡ್ತಾರೆ. ಸೊ ಆ ಅಂಗಡಿ ಮುಂಗಟ್ಟುಗಳ ಮುಂದೆ ಯಾವುದೇ ರೀತಿಯಾದಂತಹ ಕಾರನ್ನ ಪಾರ್ಕ್ ಮಾಡೋದಕ್ಕೂ ಕೂಡ ಜಾಗ ಇಲ್ಲ ಅಂತಿದ್ದಾರೆ. ಆ ಕಡೆ ಕೂಡ ಒಂದು ಜೆ ಸಿ ಬಿಗಳು ನಮಗೆ ಕಂಡು ಬರ್ತಾ ಇದೆ. ಆದ್ರೆ ಯಾವುದೇ ರೀತಿಯಾದಂತಹ ಕಾಮಗಾರಿ ಇಲ್ಲಿ ನಡೀತಾ ಇಲ್ಲ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ಇಲ್ಲಿ ನಡೀತಾ ಇರತಕ್ಕಂತಹ ಕಾಮಗಾರಿ ಅಂದ್ರೆ ವೈಟ್ ಟಾಪಿಂಗ್ ಅನ್ನ ಮಾಡಿ ಈ ರಸ್ತೆ ಪಕ್ಕದಲ್ಲಿ ಇರ್ತಕ್ಕಂತಹ ಒಂದು ಚರಂಡಿ ವ್ಯವಸ್ಥೆ ಎಲ್ಲವನ್ನೂ ಕೂಡ ಮಾಡಿಕೊಡಿ ಅನ್ನೋ ಮಾತುಗಳನ್ನ ಕೂಡ ಇಲ್ಲಿ ಅಂಗಡಿ ಮಾಲೀಕರು ಇಲ್ಲಿ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ನಟರಾಜ್, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.